ನ್ಯೂಸ್ ಅಲ್ಲಿ ಈಗೊಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಮಾಜಿ ಸಚಿವ ರಾಮುಲು ಜನಾರ್ದನ್ ರೆಡ್ಡಿ ಭಿನ್ನಮತ ವಿಚಾರ. ಮಾಜಿ ಸಚಿವ ರಾಮುಲು ಜನಾರ್ದನ್ ರೆಡ್ಡಿ ಭಿನ್ನಮತ ವಿಚಾರ ಸಂಧಾನ ಜವಾಬ್ದಾರಿಯನ್ನ ಪ್ರಹ್ಲಾದ್ ಜೋಶಿಗೆ ನೀಡಿದ್ದಾರೆ ವರಿಷ್ಠರು. ಪ್ರಹ್ಲಾದ್ ಜೋಶಿಗೆ ಜವಾಬ್ದಾರಿ ನೀಡಿದ ಬಿಜೆಪಿ ರಾಷ್ಟ್ರೀಯ ನಾಯಕರು. ರಾಮುಲು ಕರೆದುಕೊಂಡು ದೆಹಲಿಗೆ ಬರುವಂತೆ ಸೂಚಿಸಿದ್ದಾರೆ ಜೆಪಿ ನಡ್ಡಾ. ಈಗಾಗಲೇ ಮಾಜಿ ಸಚಿವ ಶ್ರೀರಾಮುಲು ಜೊತೆ ಜೆಪಿ ನಡ್ಡಾ ಮಾತನಾಡಿದ್ದಾರೆ. ನಿನ್ನೆ ಕೂಡ ಕರೆಯಲ್ಲಿ ಮಾತನಾಡಿದ್ರು. ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ದುಡುಕಿನ ನಿರ್ಧಾರ ತೆಗೆದುಕೊಳ್ಳಬಾರದು. ಶಾಸಕ ಜನಾರ್ದನ್ ರೆಡ್ಡಿ ಹಾಗೆ ಮಾಜಿ ಸಚಿವ ಶ್ರೀರಾಮುಲು ದುಡುಕಿನ ನಿರ್ಧಾರಗಳನ್ನ ತೆಗೆದುಕೊಳ್ಳಬಾರದು. ಕೋರ್ ಕಮಿಟಿ ಸಭೆಯಲ್ಲಿ ನಡೆದ ಘಟನಾವಳಿ ಬಗ್ಗೆ ಚರ್ಚೆ ಆಗ್ಬಾರ್ದು. ಎಲ್ಲೂ ಕೂಡ ಸಭೆಯಲ್ಲಿ ಏನ್ ನಡೀತು ಅನ್ನೋದು ಚರ್ಚೆ ಆಗ್ಬಾರ್ದು. ಇಬ್ಬರು ಚರ್ಚೆ ಮಾಡದಂತೆ ನೋಡಿಕೊಳ್ಬೇಕು ಅಂತ ಪ್ರಹ್ಲಾದ್ ಜೋಶಿಗೆ ಸೂಚನೆಯನ್ನ ನೀಡಲಾಗಿದೆಯಂತೆ. ಮೊದಲು ರಾಮುಲು, ನಂತರ ಜನಾರ್ದನ್ ರೆಡ್ಡಿ ದೆಹಲಿಗೆ ಬರುವಂತೆ ಸೂಚನೆಯನ್ನ ನೀಡಲಾಗಿದೆಯಂತೆ. ದೆಹಲಿಗೆ ಬನ್ನಿ, ಕೂತು ಮಾತನಾಡೋಣ ಅಂತ ಹೇಳಿದ್ದಾರೆ ಜೆಪಿ ನಡ್ಡಾ. ಯಾವುದೇ ಆತುರದ ನಿರ್ಧಾರ ಮಾಡಬೇಡಿ ಅಂತ ಪ್ರಹ್ಲಾದ್ ಜೋಶಿ ಈಗಾಗಲೇ ಇಬ್ಬರಿಗೂ ಹೇಳಿದ್ದಾರೆ, ಶಾಸಕರಿಗೂ ಹೇಳಿದ್ದಾರೆ, ಹಾಗೆ ಮಾಜಿ ಸಚಿವರಿಗೂ ಹೇಳಿದ್ದಾರೆ. ಮಾಜಿ ಸಚಿವ ರಾಮುಲು ಹಾಗೆ ಜನಾರ್ದನ್ ರೆಡ್ಡಿ ಭಿನ್ನಮತ ವಿಚಾರ ಇದೀಗ ಹೈಕಮಾಂಡ್ ಅಂಗಳಕ್ಕೂ ತಲುಪಿದೆ. ಸಂಧಾನ ಜವಾಬ್ದಾರಿಯನ್ನ ಪ್ರಹ್ಲಾದ್ ಜೋಶಿಗೆ ನೀಡಿದ್ದಾರೆ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಗೆ ನೀಡಿದ್ದಾರೆ, ಕರ್ನಾಟಕದ ಪ್ರಹ್ಲಾದ್ ಜೋಶಿಗೆ. ಈ ಒಂದು ವಿಚಾರದಲ್ಲಿ ನೀವೇ ಎಂಟ್ರಿ ಆಗ್ಬೇಕು. ಪ್ರಹ್ಲಾದ್ ಜೋಶಿಗೆ ಜವಾಬ್ದಾರಿಯನ್ನ ನೀಡಿದ್ದಾರೆ ಜೆಪಿ ನಡ್ಡಾ, ಬಿಜೆಪಿ ನಾಯಕರು, ರಾಷ್ಟ್ರೀಯ ನಾಯಕರು. ಮೊದಲು ರಾಮುಲು ಅವರನ್ನ ಕರ್ಕೊಂಡು ಬನ್ನಿ ದೆಹಲಿಗೆ ಅಂತ ಜೆಪಿ ನಡ್ಡಾ ಪ್ರಹ್ಲಾದ್ ಜೋಶಿಗೆ ಸೂಚನೆಯನ್ನ ನೀಡಿದ್ದಾರೆ. ಈಗಾಗಲೇ ಮಾಜಿ ಸಚಿವ ಶ್ರೀರಾಮುಲು ಜೊತೆ ಮಾತನಾಡಿದ್ದಾರೆ ನಡ್ಡಾ. ನಿನ್ನೆ ಏನು ಒಂದು ಪತ್ರಿಕಾಗೋಷ್ಠಿ, ಸುದ್ದಿಗೋಷ್ಠಿ ನಡೀತು, ಅದರಲ್ಲಿ ಅದಾದ ನಂತರ ಜೆಪಿ ನಡ್ಡಾ ಅವರು ಮಾತನಾಡ್ತಾರೆ. ಜನಾರ್ದನ್ ರೆಡ್ಡಿ ಹಾಗೆ ಶ್ರೀರಾಮುಲು ದುಡುಕಿನ ನಿರ್ಧಾರಗಳನ್ನ ತೆಗೆದುಕೊಳ್ಬಾರ್ದು, ಯಾವುದೇ ಕಾರಣಕ್ಕೂ ರೆಡ್ಡಿ ಹಾಗೆ ರಾಮುಲು ದುಡುಕಿನ ನಿರ್ಧಾರಗಳನ್ನ ತೆಗೆದುಕೊಳ್ಬಾರ್ದು. ಕೋರ್ ಕಮಿಟಿಯ ಸಭೆಯಲ್ಲಿ ನಡೆದ ಘಟನಾವಳಿ ಬಗ್ಗೆ ಚರ್ಚೆ ಆಗಬಾರ್ದು, ಸಭೆಯಲ್ಲಿ ಏನ್ ನಡೀತು ಅಂತ ಎಲ್ಲೂ ಕೂಡ ಚರ್ಚೆ ಆಗ್ಬಾರ್ದು, ಇಬ್ಬರು ಚರ್ಚೆ ಮಾಡದಂತೆ ನೋಡ್ಕೊಳ್ಬೇಕು ಅಂತ ಪ್ರಹ್ಲಾದ್ ಜೋಶಿಗೆ ಸೂಚನೆಯನ್ನ ನೀಡಿದ್ದಾರಂತೆ ಬಿಜೆಪಿ ವರಿಷ್ಠರು. ಮೊದಲು ರಾಮುಲು, ನಂತರ ಜನಾರ್ದನ್ ರೆಡ್ಡಿ ದೆಹಲಿಗೆ ಬರುವಂತೆ ಸೂಚನೆಯನ್ನ ನೀಡಲಾಗಿದೆ. ದೆಹಲಿಗೆ ಬನ್ನಿ, ಕೂತು ಮಾತನಾಡೋಣ ಅಂತ ಜೆಪಿ ನಡ್ಡಾ ಹೇಳಿದ್ದಾರೆ.
ಯಾವುದೇ ಆತುರದ ನಿರ್ಧಾರ ಮಾಡಬೇಡಿ ಅಂತ ಪ್ರಹ್ಲಾದ್ ಜೋಶಿ ಕೂಡ ರಾಮುಲು ಹಾಗೆ ಜನಾರ್ದನ್ ರೆಡ್ಡಿ ಇಬ್ಬರಿಗೂ ಹೇಳಿದ್ದಾರೆ. ಯಾವುದೇ ಆತುರದ ನಿರ್ಧಾರಗಳನ್ನ ತೆಗೆದುಕೊಳ್ಬೇಡಿ. ಮಾಜಿ ಸಚಿವ ರಾಮುಲು ಜನಾರ್ದನ್ ರೆಡ್ಡಿ ಭಿನ್ನಮತ ವಿಚಾರ ಸಂಧಾನ ಜವಾಬ್ದಾರಿಯನ್ನ ಇದೀಗ ಪ್ರಹ್ಲಾದ್ ಜೋಶಿಗೆ ನೀಡಿದ್ದಾರೆ ವರಿಷ್ಠರು. ಪ್ರಹ್ಲಾದ್ ಜೋಶಿಗೆ ಜವಾಬ್ದಾರಿಯನ್ನ ನೀಡಿರುವಂತದ್ದು ಬಿಜೆಪಿಯ ರಾಷ್ಟ್ರೀಯ ನಾಯಕರು. ರಾಮುಲು ಅವರನ್ನ ಕರ್ಕೊಂಡ್ ಬನ್ನಿ ದೆಹಲಿಗೆ ಅಂತ ಸೂಚನೆಯನ್ನ ಕೂಡ ನೀಡಿದ್ದಾರೆ. ಈಗಾಗಲೇ ಮಾಜಿ ಸಚಿವ ಶ್ರೀರಾಮುಲು ಜೊತೆ ಜೆಪಿ ನಡ್ಡಾ ಅವರು ಮಾತನಾಡಿದ್ರು ಕರೆ ಮೂಲಕ, ದೆಹಲಿಗೆ ಬನ್ನಿ ಕೂತ್ಕೊಂಡು ಮಾತನಾಡೋಣ ಅಂತ. ಇನ್ನ ಜನಾರ್ದನ್ ರೆಡ್ಡಿ ಹಾಗೆ ಶ್ರೀರಾಮುಲು ದುಡುಕಿನ ನಿರ್ಧಾರಗಳನ್ನ ತೆಗೆದುಕೊಳ್ಬಾರ್ದು, ಕೋರ್ ಕಮಿಟಿ ಸಭೆಯಲ್ಲಿ ಏನೇನು ನಡೆದಿದೆ ಆ ಘಟನಾವಳಿಗಳ ಬಗ್ಗೆ ಯಾರೂ ಕೂಡ ಚರ್ಚೆ ಮಾಡಬಾರ್ದು ಅಂತ ಸೂಚನೆ ನೀಡಿದೆ. ಇಬ್ಬರೂ ಚರ್ಚೆ ಮಾಡದಂತೆ ನೋಡಿಕೊಳ್ಬೇಕು ಅಂತ ಪ್ರಹ್ಲಾದ್ ಜೋಶಿಗೆ ಬಿಜೆಪಿಯ ರಾಷ್ಟ್ರೀಯ ವರಿಷ್ಠ ನಾಯಕರು ಸೂಚನೆಯನ್ನ ನೀಡಿದ್ದಾರೆ. ಮೊದಲು ರಾಮುಲು, ನಂತರ ಜನಾರ್ದನ್ ರೆಡ್ಡಿ ದೆಹಲಿಗೆ ಬರುವಂತೆ ಸೂಚನೆ ನೀಡಿದ್ದಾರೆ. ಜೊತೆಗೆ ದೆಹಲಿಗೆ ಬಂದು ಬನ್ನಿ, ಕೂತ್ಕೊಂಡು ಮಾತಾಡೋಣ, ಏನೇನಿದೆ ಬಗೆಹರಿಸೋಣ ಅಂತ ಜೆಪಿ ನಡ್ಡಾ ಹೇಳಿದ್ದಾರೆ. ಯಾವುದೇ ಆತುರದ ನಿರ್ಧಾರ ಮಾಡಬೇಡಿ ಅಂತ ಪ್ರಹ್ಲಾದ್ ಜೋಶಿ ಕೂಡ ಇಬ್ಬರು ನಾಯಕರುಗಳಿಗೆ ಹೇಳಿದ್ದಾರೆ. ನಿನ್ನೆ ಕೂಡ ಸಾಕಷ್ಟು ಚರ್ಚೆಗಳಾಗಿದ್ವು. ಅವರ ಮೇಲೆ ಇವರು ಆರೋಪ, ಇವ್ರ ಮೇಲೆ ಅವರು ಆರೋಪ, ಆರೋಪ ಪ್ರತ್ಯಾರೋಪಗಳು ಈಗ ಹೈಕಮಾಂಡ್ ಅಂಗಳಕ್ಕೆ ಹೋಗಿದ್ದು, ಜೆಪಿ ನಡ್ಡಾ ಅವರು ಇಬ್ಬರನ್ನೂ ಕೂಡ ಸಂಧಾನದ ಕಾರ್ಯಕ್ರಮಕ್ಕೆ ಮುಂದಾಗಿದ್ದಾರೆ. ಪ್ರಹ್ಲಾದ್ ಜೋಶಿ ಈ ಒಂದು ನೇತೃತ್ವವನ್ನ ತೆಗೆದುಕೊಳ್ಬೇಕು, ಅವರಿಬ್ರು ಎಲ್ಲೂ ಚರ್ಚೆಯನ್ನ ಮಾಡಬಾರ್ದು, ಅವರಿಬ್ರನ್ನ ದೆಹಲಿ ಕರ್ಕೊಂಡ್ ಬನ್ನಿ ಅಂತ ಹೇಳಿದ್ದಾರೆ.
ವಿಷಯಗಳಾದ್ರೂ ಕೂಡ ಒಂದೇನೆಂದ್ರೆ ಜನಾರ್ದನ್ ರೆಡ್ಡಿ ಶ್ರೀರಾಮುಲು ಅವ್ರ ಬಗ್ಗೆ ಹೇಗೆ ಏನು ಅನ್ನೋದನ್ನ ಅಖಂಡ ಬಳ್ಳಾರಿ ಜಿಲ್ಲೆ ಜನತೆಗೆ ಗೊತ್ತು. ಒಂದು ವಿಷಯ ಸಮಾಧಾನ ಹೇಳ್ತಾ ಇರುವಂತ ಸಂದರ್ಭಗಳು, ಇವರ ಸೋದರ ಮಾವನ್ನ ಕೊಲೆ ಮಾಡಿರುವಂತ ವ್ಯಕ್ತಿಗಳು ಯಾರು ಅಂತಂದ್ರೆ, ನಾನು ಶ್ರೀರಾಮುಲು ಮೇಲೆ ಒಂದು ಕೊಲೆ ಆರೋಪ ಬಂದಿತ್ತು. ಒಬ್ಬ ಕಾರ್ಪೊರೇಟರ್ನ ಕೊಲೆ ಮಾಡಿದ ಅಂತೇಳಿ ಶ್ರೀರಾಮುಲು 2000
ಮಾಜಿ ಸಚಿವ ರಾಮುಲು ಜನಾರ್ದನ್ ರೆಡ್ಡಿ ಭಿನ್ನಮತ ವಿಚಾರ ಇದೀಗ ಹೈಕಮಾಂಡ್ ಅಂಗಳ ತಲುಪಿದೆ. ಸಂಧಾನ ಜವಾಬ್ದಾರಿಯನ್ನ ಪ್ರಹ್ಲಾದ್ ಜೋಶಿಗೆ ನೀಡಿದ್ದಾರೆ ಬಿಜೆಪಿಯ ವರಿಷ್ಠ ನಾಯಕರು. ಪ್ರಹ್ಲಾದ್ ಜೋಶಿಗೆ ಜವಾಬ್ದಾರಿಯನ್ನ ನೀಡಿದ್ದು ರಾಮುಲು ಅವರನ್ನ ದೆಹಲಿಗೆ ಕರ್ಕೊಂಡು ಬನ್ನಿ ಅಂತ ಸೂಚನೆಯನ್ನ ನೀಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನ್ಯೂಸ್ ಡೆಸ್ಕ್ ನಿಂದ ನರಸಿಂಹಮೂರ್ತಿ. ಈ ಬಗ್ಗೆ ಏನಿದೆ ನರಸಿಂಹಮೂರ್ತಿ ಅಪ್ಡೇಟ್?
ಎಸ್ ಗಂಗಾ, ಈಗ ಬಿಜೆಪಿಯಲ್ಲಿ ಒಂದು ರೀತಿಯಾಗಿ ಮನೆಯೊಂದು ಮೂರು ಬಾಗಿಲು ಅನ್ನೋ ರೀತಿ ಆಗಿದೆ ಅಂತಾನೆ ಹೇಳಲಾಗ್ತಾ ಇರುವಂತದ್ದು. ಯಾಕಂದ್ರೆ ಒಂದ್ ಕಡೆ ಯತ್ನಾಳ್ ಬಣ ಆಗಿರ್ಬೋದು, ಮತ್ತೆ ಇನ್ನೊಂದ್ ಕಡೆ ಏನು ವಿಜಯೇಂದ್ರ ಬಣ ಆಗಿರ್ಬೋದು, ಮತ್ತೊಂದ್ ಕಡೆ ಈಗ ಏನು ಚಿಗರಿ ದೋಸ್ತಿಗಳಾಗಿದ್ದಂತಹ ಗಾಲಿ ಜನಾರ್ದನ್ ರೆಡ್ಡಿ ಮತ್ತೆ ಏನು ಜನಾರ್ದನ್ ರೆಡ್ಡಿ ಮತ್ತೆ ಶ್ರೀರಾಮುಲು ಇದ್ದಾರೆ. ಒಟ್ಟಾರೆ ಮೂರು ಬಣದಿಂದಲೂ ಸಹ ರಾಜ್ಯ ಬಿಜೆಪಿಯಲ್ಲಿ ಒಂದು ರೀತಿಯಾದಂತಹ ಒಡಕು ಮೂಡಿದೆ ಅಂತಾನೆ ಹೇಳಲಾಗ್ತಾ ಇರುವಂತದ್ದು. ಈ ಬಿರುಕನ್ನ ಸರಿ ಮಾಡಿಸ್ಲಿಕ್ಕೆ ವರಿಷ್ಠರ ಮೊರೆ ಹೋಗಿರುವಂತದ್ದು. ವರಿಷ್ಠರಿಂದನೂ ಸಹ ಹರಸಾಹಸ ನಡೀತಾನೆ ಇದೆ ಮೊದ್ಲಿಂದನೂ ಸಹ. ಒಂದ್ ಕಡೆ ಯತ್ನಾಳ್ ಬಣವನ್ನ ಸಂತೈಸ್ಲಿಕ್ಕೆ ಒಂದ್ ರೀತಿಯಾದಂತಹ ಸಾಕಷ್ಟು ಕಸರತ್ತನ್ನ ಮಾಡ್ತಾ ಇದ್ರು, ಮತ್ತೆ ಹರಸಾಹಸವನ್ನ ಪಡ್ತಾ ಇದ್ರು. ಆದ್ರೆ ಯಾವುದೇ ರೀತಿಯಾದಂತಹ ಸಂಧಾನ ವಿಫಲವಾಗಿರೋದ್ರಿಂದ ಒಂದ್ ರೀತಿಯಾಗಿ ಯತ್ನಾಳ್ ಬಣನು ಸಹ ಒಂದು ವಿಜಯೇಂದ್ರ ಜೊತೆಗೆ ಹೊಂದಾಣಿಕೆಯನ್ನ ಮಾಡ್ಕೊಂಡಿಲ್ಲ. ವಿಜಯೇಂದ್ರ ಬಣನು ಸಹ ಯತ್ನಾಳ್ ಬಣದೊಂದಿಗೆ ಒಂದು ರೀತಿಯಾದಂತಹ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಕೆಲಸವನ್ನು ಸಹ ಮಾಡಿಲ್ಲ. ಈ ಬೆಳವಣಿಗೆಗಳ ನಡುವೆನೆ ಒಂದ್ ರೀತಿಯಾದಂತಹ ಈಗ ಏನು ಈ ಚಿಗರಿ ದೋಸ್ತ್ಗಳಾದಂತಹ ಮತ್ತೆ ಗಾಲಿ ಜನಾರ್ದನ್ ರೆಡ್ಡಿ ಹಾಗೂ ಶ್ರೀರಾಮುಲು ಅವರದ ಒಂದು ಆಂತರಿಕ ಮುನಿಸು ಮತ್ತೆ ಕಚ್ಚಾಟ ಈಗ ಬಹಿರಂಗ ಆಗಿರುವಂತದ್ದು. ಈ ಒಂದು ವಿಚಾರ ಈಗಾಗಲೇ ದೆಹಲಿ ಅಂಗಳವನ್ನ ತಲುಪಿರುವಂತದ್ದು. ಏನು ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ JP Nadda ಅವರು ಈ ಒಂದು ಜವಾಬ್ದಾರಿಯನ್ನ ಪ್ರಹ್ಲಾದ್ ಜೋಶಿ, ಕೇಂದ್ರ ಸಚಿವ ಆಗಿರುವಂತಹ ಪ್ರಹ್ಲಾದ್ ಜೋಶಿ ಹೆಗಲಿಗೆ ಕಟ್ಟಿರುವಂತದ್ದು. ಅಂದ್ರೆ ಶ್ರೀರಾಮುಲು ಮತ್ತೆ ಜನಾರ್ದನ್ ರೆಡ್ಡಿ ಅವರ ಮುನಿಸು ಏನಿದೆ ಅದನ್ನ ಶಮನ ಮಾಡ್ಲಿಕ್ಕೆ ನೀವು ಪ್ರಯತ್ನವನ್ನ ಪಡಬೇಕು, ಸಂಧಾನ ಸಭೆಯನ್ನ ನಡೆಸಬೇಕು. ಏನು ಕೋರ್ ಕಮಿಟಿ ಸಭೆಯಲ್ಲಿ ಏನ್ ಯಾವುದೇ ರೀತಿಯಾದಂತಹ ಗಲಾಟೆಗಳಾಯ್ತು, ಆ ಗಲಾಟೆಗಳನ್ನ ಯಾವುದೇ ಇಲ್ಲಿ ಪ್ರಸ್ತಾಪವನ್ನ ಮಾಡಬಾರ್ದು. ಗಾಲಿ ಜನಾರ್ದನ್ ರೆಡ್ಡಿ ಮತ್ತೆ ಶ್ರೀರಾಮುಲು ಒಂದು ಹೊಂದಾಣಿಕೆಯಲ್ಲಿ ಹೋಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವರಿಬ್ಬರನ್ನು ಸಂತೈಸುವಂತ ಕೆಲಸವನ್ನ ಸಹ ನೀವು ಮಾಡಬೇಕು ಅಂತ ಒಂದು ರೀತಿಯಾಗಿ ಹೇಳ್ತಾ ಇದ್ರು. ಈ ಒಂದು ವಿಚಾರ ಈಗ JP Nadda ಅವರಿಂದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಗೆ ಹೋಗಿರೋದ್ರಿಂದ ಒಂದು ರೀತಿಯಾಗಿ ಪ್ರಹ್ಲಾದ್ ಜೋಶಿ ಅವರು ಒಂದು ಸಭೆಯನ್ನ ಕರೆದಿದ್ದಾರೆ, ಮತ್ತೆ ದೆಹಲಿಗೆ ಬರುವಂತೆ ಒಂದು ಬುಲಾವನ್ನು ಸಹ ನೀಡಿರುವಂತದ್ದು. ಮೊದಲಿಗೆ ಶ್ರೀರಾಮುಲು ಮತ್ತೆ ಜನಾರ್ದನ್ ರೆಡ್ಡಿ ಅವರು ಇಬ್ಬರನ್ನು ಕರಬೇಕು ಅಂತ ಒಂದು ಮಾತುಕತೆ ಆಗಿತ್ತು. ಆದ್ರೆ ಈಗ ಮೊದಲಿಗೆ ಜನಾರ್ದನ್ ರೆಡ್ಡಿ ಅವರನ್ನ ಕರೆಸ್ಕೊಂಡು ಅವರನ್ನ ಮಾತನಾಡಿದ ನಂತರ ಶ್ರೀರಾಮುಲು ಅವರನ್ನ ಕರೆಸ್ಕೊಂಡು ಸಂಧಾನ ಸಭೆಯನ್ನ ಮಾಡುವಂತದ್ದು. ಒಟ್ಟಾರೆ ಈ ಒಂದು ಪ್ರಕರಣದಲ್ಲಿ ಈಗ ಏನು ರಾಜ್ಯದಲ್ಲಿ ಒಂದು ರೀತಿಯಾಗಿ ಶ್ರೀರಾಮ ರೆಡ್ಡಿ ಮತ್ತೆ ರೆಡ್ಡಿ ವರ್ಸಸ್ ಶ್ರೀರಾಮುಲು ಅಂತ ಏನ್ ವಿಚಾರ ಇದೆ, ಒಂದ್ ರೀತಿಗೆ ಸಂಧಾನದಿಂದ ಸರಿ ಹೋಗ್ತದಾ ಇಲ್ಲ ಮತ್ತೆ ಅವರ ಒಂದು ಭಿನ್ನಮತ ಮತ್ತೆ ಸ್ಫೋಟ ಆಗ್ತದಾ, ಇವೆರಡನ್ನೂ ಸಹ ನೋಡ್ಬೇಕಾಗುತ್ತೆ ಗಂಗಾ.
ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗಾಗಿ. ಸಚಿವ ರಾಮುಲು ಹಾಗೆ ಜನಾರ್ದನ್ ರೆಡ್ಡಿ ಭಿನ್ನಮತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಧಾನ ಜವಾಬ್ದಾರಿಯನ್ನ ಪ್ರಹ್ಲಾದ್ ಜೋಶಿಗೆ ನೀಡಿದ್ದಾರೆ ಬಿಜೆಪಿ ವರಿಷ್ಠರು. ಪ್ರಹ್ಲಾದ್ ಜೋಶಿಗೆ ಜವಾಬ್ದಾರಿಯನ್ನ ನೀಡಿದ್ದು ಬಿಜೆಪಿ ರಾಷ್ಟ್ರೀಯ ವರಿಷ್ಠ ನಾಯಕರಾಗಿದ್ದಾರೆ. ಇನ್ನ ರಾಮುಲುವನ್ನ ಕರೆದುಕೊಂಡು ದೆಹಲಿಗೆ ಬರುವಂತೆ ಸೂಚಿಸಿದ್ದಾರೆ. ನಿನ್ನೆ ಕೂಡ ಈಗಾಗಲೇ ಸಚಿವರು ಒಂದು ಮಾತುಗಳ ಕತೆಗಳನ್ನ ಆಡ್ತಾ ಇದ್ರು. ಶಾಸಕರು ಕೂಡ ಇಬ್ಬರ ಒಂದು ಆರೋಪ ಪ್ರತ್ಯಾರೋಪವನ್ನ ಗಮನಿಸಿದ್ದು ಈಗಾಗಲೇ ಮಾಜಿ ಸಚಿವ ಶ್ರೀರಾಮುಲು ಜೊತೆ ನಡ್ಡಾ ಮಾತನಾಡಿದ್ದಾರೆ. ಜನಾರ್ದನ್ ರೆಡ್ಡಿ ಹಾಗೆ ಶ್ರೀರಾಮುಲು ದುಡುಕಿನ ನಿರ್ಧಾರಗಳನ್ನ ತೆಗೆದುಕೊಳ್ಬಾರ್ದು, ಕೋರ್ ಕಮಿಟಿ ಸಭೆಯಲ್ಲಿ ನಡೆದಂತಹ ಘಟನಾವಳಿಗಳ ಬಗ್ಗೆ ಯಾರು ಚರ್ಚೆ ಮಾಡಬಾರ್ದು, ಇಬ್ರು ಚರ್ಚೆ ಮಾಡದಂತೆ ನೋಡ್ಕೊಳ್ಬೇಕು ಅಂತ ಪ್ರಹ್ಲಾದ್ ಜೋಶಿಗೆ ಸೂಚನೆಯನ್ನ ನೀಡಿದ್ದಾರೆ. ಮೊದಲು ರಾಮುಲು, ನಂತರ ಜನಾರ್ದನ್ ರೆಡ್ಡಿಯನ್ನ ದೆಹಲಿಗೆ ಕರ್ಕೊಂಡ್ ಬರುವಂತೆ ಸೂಚನೆಯನ್ನ ನೀಡಿದ್ದಾರೆ. ದೆಹಲಿಗೆ ಬನ್ನಿ, ಕೂತ್ಕೊಂಡ್ ಮಾತನಾಡೋಣ ಅಂತ. ಇದು ಮುಂದಿನ ಯಾವೆಲ್ಲ ನಿರ್ಧಾರ ಅಥವಾ ಯಾವೆಲ್ಲ ಸಾಕ್ಷಿಗಳಿಗೆ ಕಾರಣ ಆಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಿದೆ.
ಇವರು ಸೋದರ ಮಾವನ್ನ ಕೊಲೆ ಮಾಡಿರುವಂತ ವ್ಯಕ್ತಿಗಳು ಯಾರು ಅಂತಂದ್ರೆ, ನಾನು ಶ್ರೀರಾಮುಲು ಮೇಲೆ ಒಂದು ಕೊಲೆ ಆರೋಪ ಬಂದಿತ್ತು. ಒಬ್ಬ ಕಾರ್ಪೊರೇಟರ್ನ ಕೊಲೆ ಮಾಡಿದ್ದ ಅಂತೇಳಿ ಶ್ರೀರಾಮುಲು 2004 ಶ್ರೀರಾಮುಲು MLA ಆದ ತಕ್ಷಣ ಒಂದು ದೊಡ್ಡ ಕೊಲೆ ಆಯಿತು. ಅವನು ಶ್ರೀರಾಮುಲಿಗೆ ಬಹಳ ವಿರೋಧ ಮಾಡ್ತಾ ಇದ್ದ, ಅವನು ಕೊಲೆ ಆಯಿತು. ಆ ಕೊಲೆ ಆರೋಪ ನೇರವಾಗಿ ವಿರೋಧ ಮಾಡಿದ ತಕ್ಷಣ ಚುನಾವಣೆ ಆದ ಒಂದೇ ತಿಂಗಳಿಗೆ ಅವನು ಮರ್ಡರ್ ಆದ. ಯಾಕಾಗಿದೆ ಏನಾಗಿದೆ ಅನ್ನೋದಕ್ಕಿಂತನೂ ನಾನು ಎಲ್ಲಿ ಕೂಡ ಮಾಧ್ಯಮ ಸ್ನೇಹಿತರು ಯಾರೇ ಕೇಳಿದ್ರು ಕೂಡ 4 ದಿನಗಳ ಕಾಲ ಈ ರಾಜ್ಯದ ಮುಖ್ಯಮಂತ್ರಿಗಳೇ ಅಲ್ಲಿ ಬಂದು ಕುಂತು ಪಂಚಾಯಿತಿ ಮಟ್ಟದಲ್ಲಿ ಅವರು ಹೋಗಿ ಪ್ರಚಾರ ಮಾಡಿ ಹಣ ಖರ್ಚು ಮಾಡಿ ಅಲ್ಲಿ ಬಿಜೆಪಿ ಅಭ್ಯರ್ಥಿ ಸೋಲುವಂತ ಒಂದು ಪರಿಸ್ಥಿತಿ ಬಂತು. ಇಲ್ಲಿ ಯಾವುದೇ ಒಂದು ವಿಚಾರದಲ್ಲಿ ಕೂಡ ಶ್ರೀರಾಮುಲು ಅವರ ವಿಷಯದಲ್ಲಿ ನಾನು ಯಾವುದೇ ಪಕ್ಷದ ವರಿಷ್ಠರಿಗೆ ಅವ್ರ ಮೇಲೆ ಚಾಡಿ ಹೇಳುವಂತ ಒಂದು ಅವಶ್ಯಕತೆ ನನಗಿದ್ದಿಲ್ಲ. ನಿನ್ನೆ ಶ್ರೀರಾಮುಲು ಅವರು ಮಾತಾಡ್ತಾ ನಮ್ಮ ಕುಟುಂಬಕ್ಕೆ ಮತ್ತು ನನ್ನ ಬಗ್ಗೆ ಈ ರೀತಿ ಎಲ್ಲ ಕೂಡ ಅವರು ಹೇಳಿ ಯಾಕೆ ಹಿಂಗೆ ಮಾಡ್ತಾ ಇದ್ದಾರೋ ಗೊತ್ತಾಗ್ಲಿಲ್ಲ ಅಂತ ಹೇಳಿ ಹೇಳಿದರು. ತಮಗೆಲ್ಲ ಕೂಡ ಗೊತ್ತಿರೋ ವಿಷಯಗಳಾದರೂ ಕೂಡ ಒಂದೇನೆಂದ್ರೆ ಜನಾರ್ದನ್ ರೆಡ್ಡಿ ಶ್ರೀರಾಮುಲು ಅವ್ರ ಬಗ್ಗೆ ಹೇಗೆ ಏನು ಅನ್ನೋದನ್ನ ಅಖಂಡ ಬಳ್ಳಾರಿ ಜಿಲ್ಲೆ ಜನತೆಗೆ ಗೊತ್ತು. ಒಂದು ವಿಷಯ ಸಮಾಧಾನ ಹೇಳ್ತಾ ಇರುವಂತ ಸಂದರ್ಭಗಳು, ಇವರು ಸೋದರ ಮಾವನ್ನ ಕೊಲೆ ಮಾಡಿರುವಂತ ವ್ಯಕ್ತಿಗಳು ಯಾರು ಅಂತಂದ್ರೆ, ನಾನು ಶ್ರೀರಾಮುಲು ಮೇಲೆ ಒಂದು ಕೊಲೆ ಆರೋಪ ಬಂದಿತ್ತು. ಒಬ್ಬ ಕಾರ್ಪೊರೇಟರ್ನ ಕೊಲೆ ಮಾಡಿದ್ದ ಅಂತೇಳಿ ಶ್ರೀರಾಮುಲು 2004 ಶ್ರೀರಾಮುಲು MLA ಆದ ತಕ್ಷಣ ಒಂದು ದೊಡ್ಡ ಕೊಲೆ ಆಯಿತು. ಅವನು ಶ್ರೀರಾಮುಲಿಗೆ ಬಹಳ ವಿರೋಧ ಮಾಡ್ತಾ ಇದ್ದ, ಅವನು ಕೊಲೆ ಆಯಿತು. ಆ ಕೊಲೆ ಆರೋಪ ನೇರವಾಗಿ ವಿರೋಧ ಮಾಡಿದ ತಕ್ಷಣ ಚುನಾವಣೆ ಆದ ಒಂದೇ ತಿಂಗಳಿಗೆ ಅವನು ಮರ್ಡರ್ ಆದ.
आपको पता है ना सर इसके बारे में? नहीं नहीं सर, डिस्टर्ब कभी नहीं सर। आपके बारे में मैं बल्लारी का आइटम भी कभी आपको पार्टी का नहीं नहीं सर, कभी नहीं करेंगे सर, कभी वो तो माँ है ना सर, कभी गुस्सा तो कभी नहीं करेंगे सर आप। हाँ हाँ सर, हाँ सर, हाँ सर, हाँ सर, हाँ सर, मैं भी दिल्ली आ जाता हूँ सर, आपको आपसे मिलता हूँ सर। मैं नेक्स्ट वीक आ जाता हूँ सर। नहीं, श्योर सर, पार्टी के साथ यही बोल को मैं स्टेटमेंट कर देता हूँ सर। हाँ हाँ सर, हाँ सर। सर बाद में आपको मैं क्लैरिटी से जो कुछ भी है आपको बताता हूँ सर, बाद में जो कुछ भी आप बोलते हैं मैं सुनता हूँ sir. Sir okay, thank you sir, thank you, nice speaking to you, thank you. No, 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 sir. I know that, sir. I never I take and take in my heart, sir. Actually, Joshi ji, he told everything to you, no, sir. Actually, what happened in core committee, that is only, I think, misunderstand Radha Mohan ji Agrawal, sir. I don't know what he think. Okay. Okay. Thank you, sir. Thank you, sir. Thank you. Sir, आपको पता है ना सर इसके बारे में? नहीं नहीं सर, डिस्टर्ब कभी नहीं सर। आपके बारे में मैं बल्लारी का आइटम भी कभी आपको पार्टी का नहीं नहीं सर, कभी नहीं करेंगे सर, कभी वो तो माँ है ना सर, कभी गुस्सा तो कभी नहीं करेंगे सर आप। हाँ हाँ सर, हाँ सर, हाँ सर, हाँ सर, हाँ सर, मैं भी दिल्ली आ जाता हूँ सर, आपको आपसे मिलता हूँ सर। मैं नेक्स्ट वीक आ जाता हूँ सर। नहीं, श्योर सर, पार्टी के साथ यही बोल को मैं स्टेटमेंट कर देता हूँ सर। हाँ हाँ सर, हाँ सर। सर बाद में आपको मैं क्लैरिटी से जो कुछ भी है आपको बताता हूँ सर, बाद में जो कुछ भी आप बोलते हैं मैं सुनता हूँ sir. Sir okay, thank you sir, thank you, nice speaking to you.
Crash course ಅಂದರೆ ಒಂದು ಅಲ್ಪಾವಧಿ ಕೋರ್ಸ್ ಸರ್, ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. 30 ಡೇಸಿಂದ 45 ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ 8ರಿಂದ ಸಾಯಂಕಾಲ 8 ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ 1.5 ಅವರ್ ಟೀಚಿಂಗ್ ಮಾಡ್ತೀವಿ, 90 ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, CETಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ 45 ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, 45 ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂತ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.